ಮಕ್ಕಳ ಕಲಿಕೆಗೆ ಉತ್ಸಾಹ ತುಂಬುವಲ್ಲಿ ಸ್ಮಾರ್ಟ್ ಬೋರ್ಡ್ಗಳ ಪಾತ್ರ ಅಪಾರವಾಗಿದ್ದು, ದೃಶ್ಯ ಶ್ರಾವ್ಯ ಮಾಧ್ಯಮದ ಮೂಲಕ ಪಾಠಗಳನ್ನು ಇನ್ನಷ್ಟು ಆಕರ್ಷಕವಾಗಿ ಹಾಗೂ ಸುಲಭವಾಗಿ ಬೋಧಿಸಲು ಶಿಕ್ಷಕರಿಗೆ ಇವುಗಳು ವರದಾನವಾಗಿವೆ. ಇದನ್ನು ಮನಗಂಡ ಡಾ. ಎಂ.ಬಿ. ಪಾಟೀಲರು ತಮ್ಮ ಮತಕ್ಷೇತ್ರದಲ್ಲಿ ಸ್ಮಾರ್ಟ್ ಬೋರ್ಡ್ ಕ್ರಾಂತಿಯನ್ನು ಆರಂಭಿಸಿದರು. ಈ ಕ್ರಾಂತಿ ಒಂದು ನಿರಂತರ ಪ್ರಕ್ರಿಯೆಯಾಗಿ ಮುಂದುವರಿಯುತ್ತಿದೆ. ಅರಕೇರಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಏಕಸ್ ಸಂಸ್ಥೆಯ ವತಿಯಿಂದ CSR ಅನುದಾನದ ಅಡಿಯಲ್ಲಿ ಮಂಜೂರಾಗಿರುವ ಸ್ಮಾರ್ಟ್ ಬೋರ್ಡ್ ಗಳ ಅಳವಡಿಕೆ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಶ್ರೀಮತಿ ಆಶಾ ಪಾಟೀಲ್ ಅವರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಶ್ರೀಮತಿ ಆಶಾ ಪಾಟೀಲ್ ಅವರು ಮಾತನಾಡುತ್ತಾ, ಪಟ್ಟಣದ ಇಂಗ್ಲಿಷ್ ಮೀಡಿಯಂ ಶಾಲೆಗಳಲ್ಲಿ ಈ ತಂತ್ರಜ್ಞಾನ ಹೊಸದಲ್ಲ. ಆದರೆ ಅದೇ ತಂತ್ರಜ್ಞಾನ ಈಗ ಗ್ರಾಮೀಣ ಮಕ್ಕಳಿಗೂ ಡಾ. ಎಂ.ಬಿ. ಪಾಟೀಲರಿಂದಾಗಿ ಲಭ್ಯವಾಗುತ್ತಿರುವುದು ಸಂತೋಷಕರ ಸಂಗತಿ ಎಂದು ತಿಳಿಸಿದರು. ಈ ಬೋರ್ಡ್ಗಳ ಮೂಲಕ ವಿಜ್ಞಾನ, ಗಣಿತ, ಸಮಾಜ ಮುಂತಾದವುಗಳನ್ನು ಸರಳವಾಗಿ ತಿಳಿಯಲು ಸಹಕಾರಿಯಾಗಿದೆ. ಇದರಿಂದಾಗಿ ಗ್ರಾಮೀಣ ಮಕ್ಕಳು ಸಿಟಿ ಮಕ್ಕಳಂತೆ ಗುಣಮಟ್ಟದ ಶಿಕ್ಷಣವನ್ನು ಪಡೆಯಲಿದ್ದಾರೆ. ಶಿಕ್ಷಕರು ಮಕ್ಕಳಲ್ಲಿ ಜ್ಞಾನದ ಅರಿವನ್ನು ಬೆಳೆಸುವಂತೆ ಪಾಠವನ್ನು ಮಾಡಬೇಕು. ಯಾವುದೇ ಮಗು ಶಾಲೆಯನ್ನು ಅರ್ಧಕ್ಕೆ ತೊರೆಯದೆ ಕಲಿಕೆಯಲ್ಲಿ ಮುಂದುವರಿಯುವಂತೆ ಪ್ರೋತ್ಸಾಹಿಸಬೇಕು ಎಂಬಂತೆ ಆಶಾ ಮೇಡಂ ಅವರು ಶಿಕ್ಷಕರಲ್ಲಿ ಮನವಿಯನ್ನ ಮಾಡಿದರು. ಅದರಂತೆ ಬಬಲೇಶ್ವರ ಮತಕ್ಷೇತ್ರಕ್ಕೆ 25 ಸ್ಮಾರ್ಟ್ ಬೋರ್ಡ್ಗಳು ಮಂಜೂರಾಗಿದ್ದು, ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಇವುಗಳನ್ನು ಅಳವಡಿಸಲಾಗುವುದು ಎಂದು ಭರವಸೆಯನ್ನ ನೀಡಿದರು. ಅರಕೇರಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಏಕಸ್ ಸಂಸ್ಥೆಯ ವತಿಯಿಂದ CSR ಅನುದಾನದ ಅಡಿಯಲ್ಲಿ ಮಂಜೂರಾಗಿರುವ ಸ್ಮಾರ್ಟ್ ಬೋರ್ಡ್ಗಳ ಅಳವಡಿಕೆ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಶ್ರೀಮತಿ ಆಶಾ ಪಾಟೀಲ್ ಅವರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಶ್ರೀಮತಿ ಆಶಾ ಪಾಟೀಲ್ ಅವರು ಮಾತನಾಡುತ್ತಾ, ಪಟ್ಟಣದ ಇಂಗ್ಲಿಷ್ ಮೀಡಿಯಂ ಶಾಲೆಗಳಲ್ಲಿ ಈ ತಂತ್ರಜ್ಞಾನ ಹೊಸದಲ್ಲ. ಆದರೆ ಅದೇ ತಂತ್ರಜ್ಞಾನ ಈಗ ಗ್ರಾಮೀಣ ಮಕ್ಕಳಿಗೂ ಡಾ. ಎಂ.ಬಿ. ಪಾಟೀಲರಿಂದಾಗಿ ಲಭ್ಯವಾಗುತ್ತಿರುವುದು ಸಂತೋಷಕರ ಸಂಗತಿ ಎಂದು ತಿಳಿಸಿದರು. ಈ ಬೋರ್ಡ್ಗಳ ಮೂಲಕ ವಿಜ್ಞಾನ, ಗಣಿತ, ಸಮಾಜ ಮುಂತಾದವುಗಳನ್ನು ಸರಳವಾಗಿ ತಿಳಿಯಲು ಸಹಕಾರಿಯಾಗಿದೆ. ಇದರಿಂದಾಗಿ ಗ್ರಾಮೀಣ ಮಕ್ಕಳು ಸಿಟಿ ಮಕ್ಕಳಂತೆ ಗುಣಮಟ್ಟದ ಶಿಕ್ಷಣವನ್ನು ಪಡೆಯಲಿದ್ದಾರೆ. ಶಿಕ್ಷಕರು ಮಕ್ಕಳಲ್ಲಿ ಜ್ಞಾನದ ಅರಿವನ್ನು ಬೆಳೆಸುವಂತೆ ಪಾಠವನ್ನು ಮಾಡಬೇಕು. ಯಾವುದೇ ಮಗು ಶಾಲೆಯನ್ನು ಅರ್ಧಕ್ಕೆ.